2025-26ನೇ ಸಾಲಿನ ಜನವರಿ 26ರಿಂದ 28ರವರೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತೋಟಗಾರಿಕೆ ಇಲಾಖೆ ಚಿಕ್ಕಮಗಳೂರು, ಉದ್ಯಾನ ಕಲಾ ಸಂಘ, KAPPEC ಹಾಗೂ ಇತರೆ ಇಲಾಖೆಗಳ ಸಹಯೋಗದೊಂದಿಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಚೈತ್ರೋತ್ಸವ ಫಲಪುಷ್ಪ ಪ್ರದರ್ಶನ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ನಾಗರಾಜ್ ಅವರು ತಿಳಿಸಿದರು.
ಸುಮಾರು ಈಗಾಗಲೇ 107ಕ್ಕೂ ಹೆಚ್ಚು ಜನರು ಆಸಕ್ತಿಯನ್ನು ವ್ಯಕ್ತಪಡಿಸಿ ಸ್ಟಾಲನ್ನು ಬುಕ್ ಮಾಡಿಕೊಂಡಿರ್ತಾರೆ. ಅವರೆಲ್ಲ ಆ ದಿನ ಭಾಗವಹಿಸಲಿದ್ದಾರೆ. ಜಿಲ್ಲೆಯ ಜನ ಅದನ್ನು ವೀಕ್ಷಿಸಿ ರಾಜ್ಯದ ನಾನಾ ಭಾಗಗಳ ಒಂದು ಸೀರೆ, ಖಾದ್ಯ, ವೈವಿಧ್ಯಮಯವಾದ ವಸ್ತುಗಳು ಇವುಗಳ ಪರಿಚಯನೂ ಮಾಡ್ಕೋಬೋದು, ಖರೀದಿ ಮಾಡೋದಕ್ಕೂ ಸಹ ಅವಕಾಶ ಇದೆ. ಜೊತೆಗೆ ನಮ್ಮಲ್ಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಸ್ಟೇಟ್ಗಳ ಪ್ರಸಿದ್ಧಿ, ಉತ್ತಮವಾಗಿ ನಿರ್ವಹಣೆ ಮಾಡಿರುವಂಥ ಎಸ್ಟೇಟನ್ನು ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಸಹ ನಾವು ಆ ಕಾರ್ಯಕ್ರಮದಲ್ಲಿ ಕೊಡೋರಿದ್ದೀವಿ. ವಿಶೇಷವಾಗಿ ಹಣ್ಣುಗಳಿಂದ ತಯಾರಿಸಿದಂಥ ಫಲಪಾಕ ಒಂದು ಸ್ಪರ್ಧೆ ಕೂಡ ಏರ್ಪಡಿಸಿದ್ದೀವಿ. ಮೀನುಗಾರಿಕೆ ಇಲಾಖೆ ಸಹಯೋಗದೊಂದಿಗೆ ಒಂದು ಅಕ್ವೇರಿಯಂ ಕೂಡ ಇರುತ್ತೆ. ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಹುಳುವಿನ ಒಂದು ಜೀವನ ಚಕ್ರ, ಲೈಫ್ ಸೈಕಲ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಒಂದು ಪ್ರಾತ್ಯಕ್ಷಿಕೆ ಇರುತ್ತೆ. ಪಶುಸಂಗೋಪನೆ ಇಲಾಖೆ ಮತ್ತು ಜಿಲ್ಲೆಯ ಶ್ವಾನಪ್ರಿಯರ ಸಹಕಾರದಿಂದ ಒಂದು ಶ್ವಾನ ಸ್ಪರ್ಧೆಯನ್ನು ಸಹ ನಾವು ಏರ್ಪಡಿಸ್ತಾ ಇದ್ದೀವಿ. ಇದರಲ್ಲಿ ಜೊತೆಗೆ ಜಾನುವಾರು ಪ್ರದರ್ಶನ ಕೂಡ ಇರುತ್ತೆ. ಅಮೃತ್ ಮಹಲ್ ತಳಿಯಂಥ ವಿಶೇಷವಾದ ರಾಸುಗಳ ಒಂದು ಪ್ರದರ್ಶನ ಮತ್ತು ನಮ್ಮ ರೈತರು ಏನು ಸಂಸ್ಕೃತಿಯ ಭಾಗವಾಗಿದೆ ಅದೊಂದು ಪ್ರದರ್ಶನ ಇಟ್ಕೊಂಡಿರ್ತೀವಿ. ಸೊ ಪ್ರವಾಸೋದ್ಯಮ ಇಲಾಖೆಯಿಂದ ದೇವಿರಮ್ಮ ದೇವಾಲಯದ ಒಂದು ಮಂಟಪವನ್ನು ಸಹ ಮಾಡೋರಿದ್ದಾರೆ. ಹೀಗೆ ನಾನಾ ಕಾರ್ಯಕ್ರಮಗಳು ಇರ್ತೈತೆ. ದಿನಾಂಕ 26ನೇ ತಾರೀಕು ಮತ್ತು 28ನೇ ತಾರೀಕು ಸಂಜೆ 6 ಗಂಟೆಗೆ ಶಾಲಾ ಮಕ್ಕಳಿಂದ ಅದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆಯೋಜಿಸ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಫಲಪುಷ್ಪ ಪ್ರದರ್ಶನವನ್ನು ದಿನಾಂಕ 26/1/2026ರಂದು ಬೆಳಗ್ಗೆ 10 ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜನಪ್ರತಿನಿಧಿಗಳು ಉದ್ಘಾಟಿಸಲಿದ್ದಾರೆ ಎಂದರು.
28ನೇ ತಾರೀಕು 5:30ಗೆ ಸಮಾರೋಪ ಸಮಾರಂಭ ಇರುತ್ತೆ, ಬಹುಮಾನ ವಿತರಣೆ ಇರುತ್ತೆ. ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡೋದ್ರೊಂದಿಗೆ 28ನೇ ತಾರೀಕು ಸಮಾರೋಪ ಸಮಾರಂಭದಲ್ಲಿ ಇದು ಮುಕ್ತಾಯ ಆಗುತ್ತೆ. 3 ದಿನ ಗಣರಾಜ್ಯ ದಿನದ ನಂತರ ಆರಂಭ ಆಗಿ 3 ದಿನ ಈ ಕಾರ್ಯಕ್ರಮ ಇರುತ್ತೆ. ಜಿಲ್ಲೆಯ ಜನ ಇದರ ಸದುಪಯೋಗ ಪಡಿಸ್ಕೋಬೇಕಂತ ನಾವು ಕೇಳ್ಕೊಳ್ತೀವಿ. ಮತ್ತೊಂದು ವಿಶೇಷತೆ ಏನಂದರೆ, ಒಂದು ಮ್ಯೂಸಿಯಂ ಬಗ್ಗೆ ತಾವೆಲ್ಲ ಕೇಳಿರ್ತೀರ, ಅಪರೂಪದ ವಸ್ತುಗಳು, ಹಳೆಯ ವಸ್ತುಗಳನ್ನು ಸಂಗ್ರಹಣೆ ಮಾಡೋಂಥದ್ದು.
ಆ ರೀತಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಏನು ಪುರಾತನ ಕಾಲದಿಂದ ವಸ್ತುಗಳು ಉಪಯೋಗಿಸ್ತಾ ಇದ್ರು, ನಾಣ್ಯಗಳಿದೆ, ಸಾಮಗ್ರಿಗಳಿದೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಆಕರ್ಷಕವಾದ ಒಂದು ಮ್ಯೂಸಿಯಮನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಇದು ಕೂಡ ವಿದ್ಯಾರ್ಥಿಗಳಿಗೆ ಮತ್ತು ಇದ್ರ ಬಗ್ಗೆ ಸಂಶೋಧನೆ ಮಾಡ್ತಿರೋರಿಗೆ, ಜನರಿಗೆ ಇದನ್ನು ಪರಿಚಯ ಮಾಡ್ದಂಗೆ ಆಗುತ್ತೆ ಮತ್ತು ಅವರಿಗೆ ಕಲಿಯೋದಕ್ಕೆ ಉಪಯೋಗ ಕೂಡ ಆಗುತ್ತೆ. ಸೊ ತಮ್ಮೆಲ್ಲರ ಸಹಕಾರದಿಂದ ಜನರಿಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಲುಪಿಸ್ಬೇಕು, ಹೆಚ್ಚು ಜನ ಬಂದು ನೋಡಬೇಕು. ಕಳೆದ ವರ್ಷವೇ 3.5 ಲಕ್ಷಕ್ಕೂ ಹೆಚ್ಚು ಜನ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಈ ವರ್ಷ ಅದರ ಎರಡರಷ್ಟು ಶ್ರಮ ಹಾಕಿ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಅದರ ಎರಡರಷ್ಟು ಮೂರರಷ್ಟು ಜನ ಬಂದು ಅದನ್ನು ವೀಕ್ಷಣೆ ಮಾಡಿದ್ರೆ ಜಿಲ್ಲೆ ಮತ್ತು ಪಕ್ಕದ ಜಿಲ್ಲೆ ಹತ್ರ ಇರುವಂಥವ್ರು ಬಂದು ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ ನನಗೆ. ಸೊ ತಾವು ಕೂಡ ಇದನ್ನು ಹೆಚ್ಚು ಪ್ರಚಾರ ಮಾಡಿದರೆ ಮತ್ತಷ್ಟು ಜನ ಬರೋದಕ್ಕೆ ಸಾಧ್ಯ. ಧನ್ಯವಾದ.
ಅಂದರೆ ಆ ಕಾಡಿನಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಎಲಿಮೆಂಟ್ ತರಬೇಕು ಅಂತ. ಸೊ ಅದರಲ್ಲಿ ಲ್ಯಾಂಟೆನಾದಲ್ಲಿ ಒಂದು ಬುಡಕಟ್ಟು ಜನಾಂಗದವರೇ ಮಾಡಿರುವಂತಹ ಎಲಿಫೆಂಟ್ಸ್ ಇದೆ. ಅದು ನಾಲ್ಕು, ಅಂದರೆ ಎರಡು ಅಡಲ್ಟು ಮತ್ತು ಎರಡು ಚಿಕ್ಕ ಮರಿಗಳು ಇರುವಂತಹ ಒಂದು ಪೀಸ್ನ ತರ್ತಾ ಇದ್ದಾರೆ. ಅದನ್ನು ನಾವು ಎಂಟ್ರೆನ್ಸ್ನಲ್ಲಿ ಇಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಉಪಸ್ಥಿತರಿದ್ದರು.